ಓಂ ಗಣೇಶ. ಇದು ಟಾಪಿಕ್ ಏನಂದ್ರೆ ಮಿಥುನ ರಾಶಿಗೆ ರಾಹು ಕೇತು ಗೋಚಾರ ಫಲ ಬಗ್ಗೆ ಫುಲ್ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಈ ರಾಹು ಕೇತು ಈ ಗೋಚಾರ ಟ್ರಾನ್ಸಿಟ್ ಫಲ ಬಂದು ಇದೇ ವರ್ಷ ಮೇ ತಿಂಗಳು 18ನೇ ತಾರೀಕು ಟ್ರಾನ್ಸಿಟ್ ಆಗ್ತಿದೆ. ಸೊ ಇದರಿಂದ ಪಾಸಿಟಿವ್ ಏನಿದೆ, ನೆಗೆಟಿವ್ ಏನಿದೆ, ಅದರಿಂದ ಏನು ಪರಿಹಾರ ಮಾಡಬೇಕಂತ ಫುಲ್ ಡೀಟೇಲ್ ಆಗಿ ಹೇಳ್ತೀನಿ. ಮಿಸ್ ಮಾಡ್ದಿರ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದೆ ಮಿಸ್ ಮಾಡ್ದಿರ ಓಂ ಗಣೇಶ 111 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ಈ ವರ್ಷ ಈ 2025 2026 ಈ ಒಂದೂವರೆ ವರ್ಷದಲ್ಲಿ ನಿಮ್ಮ ಲೈಫಲ್ಲಿ ಏನ್ ನಡೀತೋ ಇಲ್ಲೋ, ಫಸ್ಟ್ ಮೇಜರ್ ಆಗಿ ನಡೆಯೋದು ಬಂದ್ಬಿಟ್ಟು ಟ್ರಾವೆಲಿಂಗ್. ಟ್ರಾವೆಲಿಂಗ್ ಯಾವ ತರ ಇರುತ್ತಂದ್ರೆ, ಆಲ್ಮೋಸ್ಟ್ ನೀವು ಹೌಸ್ ವೈಫ್ ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ಬೋದು, ಇಲ್ಲ ಜಾಬ್ ಮಾಡ್ತಿರ್ಬೋದು, ಬಟ್ ಏನಾಗಿರ್ಬೋದು ಒಟ್ಟಿನಲ್ಲಿ ಈ ಒಂದೂವರೆ ವರ್ಷ ಖಂಡಿತ ನೀವು ಫಾರಿನ್ ಟ್ರಾವೆಲ್ ಮಾಡ್ತೀರಾ. ಯಾಕಂದ್ರೆ ನೀವೇನಾದ್ರೂ ಬ್ಯಾಂಗ್ಳೂರಲ್ಲಿ ಇದ್ದೆ ನೀವು ಖಂಡಿತ ಚೆನ್ನೈ ಶಿಫ್ಟ್ ಆಗ್ಬೋದು, ಇಲ್ಲಾಂದ್ರೆ ಹೈದರಾಬಾದ್ ಶಿಫ್ಟ್ ಆಗ್ಬೋದು, ಇಲ್ಲಾಂದ್ರೆ ನಿಮ್ಗೆ ಫಾರಿನ್ ಕಂಪ್ನಿಯಿಂದ ಅಬ್ರಾಡ್ ಕಡೆ ನಿಮಗೆ ಖಂಡಿತ ಜಾಬ್ ಅನ್ನೋದು ಕನ್ಫರ್ಮ್ ಆಗುತ್ತೆ. ಒಟ್ಟಿನಲ್ಲಿ ನೀವು ಡೈಲಿ ಈ ಕೇತು ಮೂರ ಮನೆ ಇರೋದ್ರಿಂದ ಟ್ರಾವೆಲಿಂಗ್ ಬಂದ್ಬಿಟ್ಟು ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್, ಅಂದ್ರೆ ನೀವು ಇರೋ ಮನೆಯಿಂದ ಒಂದು 30ರಿಂದ 50 ಕಿಲೋಮೀಟರ್ ಈ ಸರೌಂಡಿಂಗ್ ಅಲ್ಲಿ ನೀವು ಯಾವಾಗ್ಲೂ ಬೈಕ್ ಎತ್ಕೊಂಡು, ಸ್ಕೂಟಿ ಕಾರ್ ಎತ್ಕೊಂಡು ರೌಂಡ್ ಆಗ್ತಾನೆ ಇರ್ತೀರಾ. ಯಾಕಂದ್ರೆ ಕೇತು ಬಂದ್ಬಿಟ್ಟು ಟ್ರಾವೆಲ್ ಇಷ್ಟಪಡ್ತಾರೆ. ಇದ್ರಲ್ಲಿ ನಿಮಗೆ ಈ ಟೈಮಲ್ಲಿ ನಿಮ್ಗೆ ಧೈರ್ಯ ಜಾಸ್ತಿ ಬರುತ್ತೆ. ಇದುವರೆಗೂ ನಿಮ್ಗೆ ಧೈರ್ಯನೇ ಇಲ್ಲ ಅಂದ್ರೆ ಖಂಡಿತ ಈ ಟೈಮಲ್ಲಿ ನಿಮ್ಗೆ ತುಂಬಾ ಧೈರ್ಯ ಬರುತ್ತೆ. ಕೇತು ಮೂರ ಮನೆ ಇರೋದ್ರಿಂದ ಸೇಲ್ಸ್ ಡಿಪಾರ್ಟ್ಮೆಂಟ್ ಇರೋರಿಗೆ, ಯೂಟ್ಯೂಬ್ ಚಾನಲ್ ಇಟ್ಟಿರೋರಿಗೆ, ಸೊ ನೀವೇನಾದ್ರೂ ಬುಕ್ ಬರಿತಾ ಇದ್ದೀನಿ, ನಾನು ಸಿನಿಮಾ ಹೋಗ್ಬೇಕು, ಡೈರೆಕ್ಟರ್ ಆಗಬೇಕು, ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಆಗಬೇಕು, ಫುಲ್ ವೈರಲ್ ಆಗಬೇಕು, ಫೇಮಸ್ ಆಗ್ಬೇಕಂದ್ರೆ ಇದು ಒಳ್ಳೆ ಟೈಮು. ಸೊ ಮಿಸ್ ಮಾಡಿದ್ರೆ ನೀವು ಸ್ಟಾರ್ಟ್ ಮಾಡಕ್ಕೆ ಹೇಳ್ತೀನಿ, ಇವಾಗಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಗ್ರಹಗಳು ನೋಡ್ಕೊಂಡು ನಿಮಗೆ ತುಂಬಾ ಫೇವರ್ ಆಗಿದೆ. ಗುರು, ಶನಿ, ರಾಹು, ಕೇತು 4 ಗ್ರಹ ನಿಮಗೆ. ರಾಹು 9ನೇ ಮನೆಯಲ್ಲಿ, ಕೇತು 3ರ ಮನೆಯಲ್ಲಿ, ಗುರು ಶನಿ ಅವರಿಬ್ಬರು 12ನೇ ಮನೆ ನೋಡೋದ್ರಿಂದ ಖಂಡಿತ ಟ್ರಾವೆಲಿಂಗ್ ಅಲ್ಲಿ ತುಂಬಾ ಅದೃಷ್ಟ ಇದೆ. ನಿಮ್ ಲೈಫಲ್ಲಿ ಸಕ್ಸಸ್ ಆಗ್ಬೇಕಂದ್ರೆ ಈ ಒಂದೂವರೆ ವರ್ಷ ಟ್ರಾವೆಲ್ ಮಾಡಿ. ಎಲ್ಲಿಗಾದ್ರೂ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಹೋಗಿ, ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಿ, ಇಲ್ಲಾಂದ್ರೆ ಫ್ರೆಂಡ್ಸ್ ಜೊತೆ ಹೋಗಿ, ನೀವೇ ಒಂದು ಬೈಕ್ ಎತ್ಕೊಂಡು ಲಾಂಗ್ ಡ್ರೈವ್ ಮಾಡಿ. ನೀವು ಈ ಒಂದೂವರೆ ವರ್ಷ ಎಷ್ಟು ಸುತ್ತಾಡ್ತಿರೋ ಬೈಕ್ ಎತ್ಕೊಂಡು ನಿಮ್ಮ ಲೈಫಲ್ಲಿ ಅಷ್ಟು ನಾಲೆಜ್ ಗೈನ್ ಮಾಡ್ತೀರಾ. ಗೈನ್ ಮಾಡೋದು ಮಾತ್ರ ಇಲ್ಲ, ನಿಮಗೆ ಹೊಸ ಹೊಸ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ನಿಮ್ಮ ಮೈಂಡಲ್ಲಿ ಏನ್ ಮಾಡ್ಬೇಕಂತ ಒಂದು ಐಡಿಯಾ ಬರುತ್ತೆ, ಪ್ಲಾನಿಂಗ್ ಬರುತ್ತೆ. ಸ್ವಲ್ಪ ಜನಕ್ಕೆ ಈ ಟೈಮಲ್ಲಿ ಜ್ಯೋತಿಷ್ಯ ಕಲ್ಕೊಳೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಯಾಕಂದ್ರೆ ಕೇತು ಮೂರ ಮನೆಗೆ, ರಾಹು ಒಂಬತ್ತು ಮನೆಗೆ ಬರೋದ್ರಿಂದ ಜ್ಯೋತಿಷ್ಯ ಕಲಿಯೋರಿಗೆ ಇದು ಒಳ್ಳೆ ಟೈಮು. ಸಪೋಸ್ ನೀವು ಕೂಡ ಜ್ಯೋತಿಷ್ಯ, ಈ ರೇಖಿ, ಟ್ಯಾರೋ ರೀಡಿಂಗು ಮತ್ತೆ ನ್ಯೂಮರಾಲಜಿ ಕಲ್ತಿ ಅದರಿಂದ ನೀವು ಕೂಡ ಒಂದು ಇನ್ಫ್ಲೂಯೆನ್ಸರು, ಟೀಚರು, ಅಸ್ಟ್ರಾಲಜಿ ಗುರೂಜಿ ಆಗ್ಬೇಕನ್ನೋರಿಗೆ ಇದು ಒಳ್ಳೆ ಟೈಮ್ ಅಂತೀನಿ. ನೀವು ಕೂಡ ಸ್ಟಾರ್ಟ್ ಮಾಡ್ಕೊಬೋದು. ಈ ಟೈಮಲ್ಲಿ ನಿಮ್ಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ ತುಂಬಾ ಸಕ್ಸಸ್ಫುಲ್ ಆಗಿರುತ್ತೆ. ಮೇಯ್ನು ತಂದೆ ವಿಚಾರದಲ್ಲಿ ಸ್ವಲ್ಪ ನಿಮ್ಗೆ ಅದೃಷ್ಟ ಇರುತ್ತೆ. ಯಾಕಂದ್ರೆ ರಾಹು ಒಂಬತ್ತ ಮನೆಗೆ ಬರೋದ್ರಿಂದ ಅದೃಷ್ಟ ಇರುತ್ತೆ. ಮೇಯ್ನು ಮಿಸ್ ಮಾಡ್ದಿರ ನೀವು ನಿಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಬನ್ನಿ. ಪೂಜೆ ಇಲ್ಲ ಅಭಿಷೇಕ. ಇದು ಸ್ವಲ್ಪ ಜನ ದೇವ್ರಿಗೆ ಬಂದ್ಬಿಟ್ಟು ನಾನ್ ವೆಜ್ ಇರುತ್ತಲ್ಲ, ಕೋಳಿ ಕೊಯ್ತಾರೆ, ಕುರಿ ಹೊಡಿತಾರೆ. ಸೊ ಈ ತರ ಈ ರಾಹು ಕೇತುಗೆ ಕೇತು ಅಲ್ಲ, ರಾಹುಗೆ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ. ಸೊ ಆದಷ್ಟು ಟ್ರಾವೆಲ್ ಮಾಡಿ, ಹೊಸದಾಗಿ ಏನಾದ್ರೂ ಕಲ್ಕೊಳ್ಳಿ, ಇದು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ರಾಹು ಕೇತುಯಿಂದ. ಈ ರಾಹು ಕೇತುಯಿಂದ ಮೇನ್ ಏನಂದ್ರೆ, ಜಾಬ್ ಅಲ್ಲಿ ನೀವೇನಾದ್ರೂ ಟ್ರಾನ್ಸ್ಫರ್ ಆಗ್ಬೇಕಂತ ವೇಟ್ ಮಾಡ್ತಾ ಇದ್ದೆ, ಖಂಡಿತ ಟ್ರಾನ್ಸ್ಫರ್ ಆಗುತ್ತೆ. ರಾಹು ಅಂದ್ರೆ ಜ್ಯೋತಿಷ್ಯ ಪ್ರಕಾರ ಕರ್ಮಕಾರಕ. ಹೋದ್ ಜನ್ಮದಲ್ಲಿ ನೀವೇನ್ ಕರ್ಮ ಮಾಡಿದ್ರು ಅದಕ್ಕೆ ತಕ್ಕಟ್ಟವಾಗಿ ಫಲ ಕೊಡೋದೆ ರಾಹು ಗ್ರಹ. ಖಂಡಿತ ಈ 1.5 ವರ್ಷ ನಿಮ್ಗೆ ರಾಹು ಹೋದ್ ಜನ್ಮ ನೀವೇನ್ ಮಾಡಿದ್ರು ಅದು ಕರೆಕ್ಟ್ ಆಗಿ ನಿಮ್ಗೆ ಫಲ ಅನ್ನೋದು ಕೊಡುತ್ತೆ. ಸೊ ರೆಡಿ ಆಗಿರಿ. ಅಂಡ್ ಈ ರಾಹು ಕೇತು ಗೋಚರ ಫಲ ಈ ಮಿಥುನ್ ರಾಶಿಗೆ ನಿಮ್ಗೆ ಯಾವ ತರ ಇರುತ್ತಂದ್ರೆ, ಇವಾಗ 2025 18 ವರ್ಷ ಹಿಂದಕ್ಕೆ ಹೋಗಿ, ಅಂದ್ರೆ 18 ವರ್ಷ ಬ್ಯಾಕ್ ಹೋಗಿ, ಅಂದ್ರೆ 2007. ಸೊ ನಿಮ್ಗೆ ಹೇಳ್ತಾ ಇದೀನಿ, 2007 ಅಲ್ಲಿ ನಿಮ್ ಲೈಫ್ ಯಾವ ತರ ಇತ್ತು ಒಂದ್ಸರಿ ನೋಡ್ಕೊಳ್ಳಿ. 2007 ಫುಲ್ ವರ್ಷ ಪೂರ್ತಿ 2007, 2008 ಅಲ್ಲಿ ಒಂದು ಫಸ್ಟ್ ಹಾಫ್ ಮಾತ್ರ. 2007 ವರ್ಷ ಪೂರ್ತಿ ನೋಡಿ. ಆ ಲೈಫ್, ಆ 2007 2007 ಅಲ್ಲಿ ನಿಮ್ ಲೈಫ್ ಅಲ್ಲಿ ಯಾವ ತರ ಗುಡ್ ಇನ್ಸಿಡೆಂಟ್ ಆಯ್ತು, ಬ್ಯಾಡ್ ಇನ್ಸಿಡೆಂಟ್ ಆಯ್ತು, ಸ್ವಲ್ಪ ಚೆಕ್ ಮಾಡಿ, ರೀಕಾಲ್ ಮಾಡಿ. ಆ ಟೈಮಲ್ಲಿ ಖಂಡಿತ ನಿಮ್ಗೆ ಟ್ರಾವೆಲ್ ವಿಚಾರದಲ್ಲಿ, ತಂದೆ ವಿಚಾರದಲ್ಲಿ, ಎಜುಕೇಶನ್ ಅಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಮೇನ್ ಬಂದು ಕಾಂಪಿಟೇಷನ್ ಎಕ್ಸಾಮ್. ಮೂರ ಮನೆ ಏನ್ ತೋರಿಸುತ್ತಂದ್ರೆ, ಕಾಂಪಿಟೇಷನ್ ಎಕ್ಸಾಮ್ ಬರೆಯೋರಿಗೆ ತುಂಬಾ ಸಕ್ಸಸ್ಫುಲ್ ಆಗಿರುತ್ತೆ. ಸ್ಪೋರ್ಟ್ಸ್ ಅಲ್ಲಿ ಇರೋರಿಗೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಬಾಕ್ಸಿಂಗ್ ಇದರಲ್ಲಿ ಇರೋರು, ಮತ್ತೆ ಬೈಕ್ ರೇಸು, ಕಾರ್ ರೇಸ್ ಅಲ್ಲಿ ಇರೋರಿಗೆ ಇದು ತುಂಬಾ ಉತ್ತಮ ಆಗಿರುತ್ತೆ. ನಿಮ್ಗೇನಾದ್ರೂ ಇದ್ರಲ್ಲಿ ಏನಾದ್ರೂ ಇಂಟ್ರೆಸ್ಟ್ ಇದೆ, ನೀವು ಖಂಡಿತ ಟ್ರೈ ಮಾಡ್ಬೋದು. ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಈ ವಿಚಾರದಲ್ಲ ನಿಮ್ಗೆ ತುಂಬಾ ಅದೃಷ್ಟ ತಂದ್ಕೊಡ್ತಾ ಇರುತ್ತೆ. ಇದು ಇಷ್ಟು ತಿಳಿದು ಪಾಸಿಟಿವ್ ಆಗಿ. ನಿಮ್ ಲೈಫಲ್ಲಿ ಯಾವ ವಿಚಾರದಲ್ಲಿ ತುಂಬಾ ನೆಗೆಟಿವ್ ಆಗುತ್ತೆ ಅಂದ್ರೆ, ಸ್ಟ್ರೆಂತ್, ನಿಮಗೆ ಬಾಡಿ ಸ್ವಲ್ಪ ವೀಕ್ ಆಗ್ಬೋದು, ಲೇಸಿನೆಸ್ ಆಗ್ಬೋದು, ಏನೇ ಕೆಲಸ ಮಾಡ್ಬೇಕಂದ್ರೂ ಮೈಂಡ್ ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ. ನಿಮಗೆ ಕಾನ್ಫಿಡೆನ್ಸ್, ಧೈರ್ಯ ಕಮ್ಮಿ ಆಗ್ಬಿಡುತ್ತೆ. ಯಾಕಂದ್ರೆ ಕೇತು ಮೂರ ಮನೆಗೆ ಬಂದೆ, ನಿಮ್ ಜಾತಕದಲ್ಲಿ ರಾಹು ಕೇತು ಗ್ರಹ ಸ್ವಲ್ಪ ಚೆನ್ನಾಗಿದ್ದೆ ಓಕೆ, ಅದು ಇಲ್ದಿರ ಇವಾಗ ಪ್ರೆಸೆಂಟ್ ನಡೀತಾರೋ ದಶಾಭುಕ್ತಿ ತುಂಬಾ ಇಂಪಾರ್ಟೆಂಟ್. ಸೊ ಈ ರಾಹು ಕೇತು ಗುರು ಶನಿ ಈ ಗೋಚರ ಫಲ ನಿಮಗೆ 30-40%, 50% ವರೆಗೂ ಫಲ ಕೊಟ್ಟೇನು. ಮೈನ್ ನಿಮ್ಮ ಲೈಫ್ನ ರೋಲ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದೆ ನಿಮಗೆ ಈ ಗೋಚರ ಫಲ ವರ್ಕ್ ಆಗುತ್ತೆ. ಇವಾಗ ತಕ್ಷಣ ನಿಮ್ಗೇನಾದ್ರೂ ರಾಹು ದಶ, ಕೇತು ದಶ, ಇಲ್ಲಾಂದ್ರೆ ರಾಹು ಕೇತು ಗುರು ಶನಿ ದಶ ಆಗಿರ್ಬೋದು, ಭುಕ್ತಿ ಆಗಿರ್ಬೋದು, ಅಂತರ್ಭುಕ್ತಿ ಏನಾದ್ರು ನಡೀತಾ ಇದೆ, ಖಂಡಿತ ಈ ಟೈಮಲ್ಲಿ ನಿಮ್ ಲೈಫ್ ಇನ್ನೂ ಜಾಸ್ತಿ ಇಂಪ್ರೂವ್ ಆಗುತ್ತೆ. ಸೊ ಅದೊಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಮತ್ತೆ ನೀವು ಮಾತಾಡುವಾಗ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಕಮ್ಯುನಿಕೇಶನ್ ಅಂದ್ರೆ ನಿಮ್ಮ ತಂದೆ ಜೊತೆ ಮಾತಾಡುವಾಗ ಮಾತುಕತೆಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ತಂದೆ ಮೇಲೆ ಕೋಪ ಮಾಡ್ಕೊಂಡು ನೀವು ನಿಮ್ಮ ಮನೆ ಬಿಟ್ಟು ಹಾಸ್ಟೆಲ್ಗೆ ಹೋಗೋದು, PGಗೆ ಹೋಗೋದು, ಬೇರೆ ಕಡೆ ಕೋಪ ಮಾಡ್ಕೊಂಡು ಆಚೆ ಕಡೆ ಹೋಗೋ ಸ್ವಲ್ಪ ಪ್ರಾಬ್ಲಮ್ ಇದೆ. ಅದು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಮೇಯ್ನು ನಿಮ್ ಜೊತೆ ನೀವು ಸ್ವಂತ ಬ್ರದರ್ಸು ಸಿಸ್ಟರ್ಸ್ ಜೊತೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಯಾಕಂದ್ರೆ ಕೇತು ಮೂರ ಮನೆಗೆ ಬಂದೆ ಸಿಬ್ಲಿಂಗ್ಸ್ ತೋರಿಸುತ್ತೆ. ಅಂದ್ರೆ ನಿಮ್ಮ ಬ್ಲಡ್ ಬ್ರದರ್ ಆಗಿರ್ಬೋದು, ಸಿಸ್ಟರ್ ಆಗಿರ್ಬೋದು, ನಿಮ್ಮ ಕಸಿನ್ಸ್ ಆಗಿರ್ಬೋದು, ಇವ್ರ ಜೊತೆ ಮಾತಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಇಲ್ಲಾಂದ್ರೆ ನಿಮಗೆ, ನಿಮ್ಮ ಬ್ರದರ್ಗೆ, ನಿಮ್ಮ ಸಿಸ್ಟರ್ಗೆ ಕೋಪ ಮಾಡ್ಕೊಂಡು ಮಾತಾಡುವಾಗ ಕಮ್ಯುನಿಕೇಶನ್ ಪ್ರಾಬ್ಲಮ್ ಇಂದ ದೊಡ್ಡ ಜಗಳ ಆಗ್ಬಿಡುತ್ತೆ. ಸೊ ಬ್ರದರ್ಸ್ ಸಿಸ್ಟರ್ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ ಮಾತಾಡ್ಕೊಳ್ಳಿ. ಮತ್ತೆ ಡಾಕ್ಯುಮೆಂಟೇಶನ್, ಇವಾಗ ನೀವೇನಾದ್ರೂ ಒಂದು ಬೈಕ್ ತಕೊಂಡಿರ್ತೀರಾ, ಗಾಡಿ ತಕೊಂಡಿರ್ತೀರಾ, ಇಲ್ಲಾಂದ್ರೆ ಒಂದು ಲ್ಯಾಂಡು, ಇಲ್ಲ ಏನೋ ಒಂದು ರಿಜಿಸ್ಟ್ರೇಷನ್ ಮಾಡಕ್ ಹೋಗ್ತೀರಾ, ಆ ವಿಚಾರದಲ್ಲಿ ಡಾಕ್ಯುಮೆಂಟು ಒನ್ ಟೈಮ್ ಇಲ್ಲ 3 ಟೈಮ್ 5 ಟೈಮ್ ಕರೆಕ್ಟಾಗಿ ಚೆಕ್ ಮಾಡಿ ಸೈನ್ ಮಾಡಿ. ಯಾಕಂದ್ರೆ ಡಾಕ್ಯುಮೆಂಟೇಶನ್ ಇದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು, ಗೌರ್ಮೆಂಟು ಲೀಗಲ್ ಅಂಡ್ ಇಲೀಗಲ್ ವಿಚಾರದಲ್ಲಿ ಅದು ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಮತ್ತೆ ನಿಮ್ಮ ಕೊಲೀಗ್ಸ್, ನೀವು ಕೆಲಸ ಮಾಡ್ತಿದ್ರಲ್ಲ, ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ನಿಮ್ಮ ಕೊಲೀಗ್ಸ್ ಜೊತೆ ಸ್ವಲ್ಪ ಪ್ರಾಬ್ಲಮ್ ಬರ್ಬೋದು, ಅದು ಸ್ವಲ್ಪ ಕೇರ್ಫುಲ್ ಆಗಿ ನೋಡಿ ಮೇಂಟೈನ್ ಮಾಡ್ಕೊಳ್ಳಿ. ಮೈನ್ ನೀವೇನಾದ್ರೂ ಬುಕ್ ಏನಾದ್ರು ಬರೀತಾ ಇದ್ರೆ ಅದು ಕರೆಕ್ಟ್ ಆಗಿ ಅದನ್ನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದಕ್ಕೆ ಸಮ್ ಇದು ಬರುತ್ತೆ, ISMB some ಏನೋ ಡಿಜಿಟ್ ಬರುತ್ತೆ, ಅದನ್ನ ನೋಡಿ ಕರೆಕ್ಟ್ ಆಗಿ ಇಟ್ಕೊಳ್ಳಿ. ಹಂಗಿಲ್ಲ ಅಂದ್ರೆ ಅದು ಸ್ವಲ್ಪ ಸ್ಟೋರಿ, ಸ್ವಲ್ಪ ನೀವು ಮಾತಾಡೋ ಸ್ಟೋರಿ, ಆ ಕಂಟೆಂಟು, ಆ ಸ್ಕ್ರಿಪ್ಟು ಸ್ವಲ್ಪ ಸ್ಕ್ಯಾಮು ಮತ್ತೆ ನಿಮ್ಮನ್ನ ಚೀಟಿಂಗ್ ಮಾಡೋಕ್ಕೆ ತುಂಬಾ ಪಾಸಿಬಿಲಿಟಿ ಇದೆ, ಕೇರ್ಫುಲ್ ಆಗಿರಿ. Main social media start ಆಗಿದ್ದ ಕಾರಣ ಬಂದ್ಬಿಟ್ಟು ಮೈನ್ ಬಂದು ಮಿಥುನ ರಾಶಿನೇ.
ಈ ಮೀಡಿಯಾ ಅನ್ನೋದು ಮೈನ್ ಕಾರಕ ಬಂದು ಬುಧ ಗ್ರಹ. ಬುಧ ಗ್ರಹ ರೂಲ್ ಮಾಡೋದು ಮಿಥುನ ರಾಶಿನೇ, ತುಂಬಾ ಇಂಪಾರ್ಟೆಂಟು. ಆದರೆ ಈ ಸೋಷಿಯಲ್ ಮೀಡಿಯಾಯಿಂದ ನಿಮಗೆ ತುಂಬಾ ಪ್ರಾಬ್ಲಮ್ ಬರ್ಬೋದು. ಎಕ್ಸಾಂಪಲ್, ನಿಮ್ಮ ಫ್ರೆಂಡು, ರಿಲೇಟಿವ್ಸು ಯಾರಾದ್ರೂ ಒಬ್ಬರು ನಿಮಗೆ ಒಂದು ಮೆಸೇಜ್ ಕಳಿಸ್ತಾರೆ, ವಾಟ್ಸಪ್ ಮುಖಾಂತರ ಒಂದು ಮೆಸೇಜ್ ಕಳಿಸ್ತಾರೆ. ಅದನ್ನು ನೀವು ಸೀಕ್ರೆಟ್ಗೆ ಇಟ್ಕೊಂಡಿದ್ದೆ ಬೆಸ್ಟು. ಆದಷ್ಟು ನೀವೇನಾದ್ರೂ ಆ ಮೆಸೇಜ್ನ ನಿಮ್ಮ ಫ್ರೆಂಡ್ಸು ಇಲ್ಲ ನಿಮ್ಮ ಗರ್ಲ್ ಫ್ರೆಂಡು, ಬಾಯ್ ಫ್ರೆಂಡು, ರಿಲೇಟಿವ್ಸ್ಗೆ ಏನಾದ್ರು ಕಳ್ಸಿದೀರ ಅಂದ್ರೆ ಅದು ನೋಡ್ಕೊಂಡು ಕಳ್ಸ್ಬೇಕಾಗುತ್ತೆ ಆ ಮೆಸೇಜು. ಆ ಮೆಸೇಜಲ್ಲಿ ಸಮ್ ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು. ಅವ್ರಿಗೆ ಮೈಂಡ್ ಯಾವ ಥರ ಇರುತ್ತೋ ಗೊತ್ತಾಗಲ್ಲ ಆ ಟೈಮಲ್ಲಿ. ಆ ಮೆಸೇಜ್ ಮುಖಾಂತರ ಕಳ್ಸೋದ್ರಿಂದ ಸೊ ನಿಮಗೆ ಪ್ರಾಬ್ಲಮ್ ಆಗ್ಬೋದು. ಈ WhatsApp, YouTube, social media, Instagram, overall ಈ ಜಿಮೇಲು, ಈ ಸ್ಕ್ಯಾಮ್ ಸಂಬಂಧಪಟ್ಟ ವಿಚಾರದಲ್ಲಿ ಸ್ವಲ್ಪ ಸಿಕ್ಕಾಕೊಳೋ ಪ್ರಾಬ್ಲಮ್ ಇದೆ. ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ಯಾವುದೇ ಕಾರಣಕ್ಕೂ ಶೇರ್ ಮಾಡೋದು, ಲಿಂಕ್ ಕ್ಲಿಕ್ ಮಾಡೋದು ಮಾಡಕ್ ಹೋಗ್ಬೇಡಿ. ಸೊ ಈ ಒಂದೂವರೆ ವರ್ಷ ಸೋಷಿಯಲ್ ಮೀಡಿಯಾದಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಬಟ್ ನೆಗೆಟಿವ್ ವಿಚಾರದಲ್ಲಿ ಹೋಗಿ ಸಿಕ್ಕಾಕೊಳಕ್ ಹೋಗ್ಬೇಡಿ. ಸ್ವಲ್ಪ ಕೇರ್ಫುಲ್ ಆಗಿ ಈ ಒಂದೂವರೆ ವರ್ಷ 2025 ಮೇ ಇಂದ 2026 ಡಿಸೆಂಬರ್ ವರೆಗೂ ಸ್ವಲ್ಪ ನೋಡಿ ಸೋಷಿಯಲ್ ಮೀಡಿಯಾ ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಸೋಷಿಯಲ್ ಮೀಡಿಯಾ, ಈ ಚಾಟಿಂಗು, ಇದರಿಂದ ಸ್ವಲ್ಪ ಮಾತುಕತೆ, ಕಮ್ಯುನಿಕೇಶನ್, ಈಗೋ ಪ್ರಾಬ್ಲಮ್ ಇಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ನೀವೇನಾದ್ರೂ ಸೇಲ್ಸ್ ಡಿಪಾರ್ಟ್ಮೆಂಟ್ ಇದ್ದೆ ಇದೊಂಥರ ನಿಮ್ಗೆ ಚೆನ್ನಾಗಿರುತ್ತೆ. ನೀವೇನಾದ್ರೂ ಸೇಲ್ಸು, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಇದ್ದೆ ಚೆನ್ನಾಗಿ ಸೇಲ್ಸ್ ಆಗ್ತಾ ಇರುತ್ತೆ. ಆದಷ್ಟು ಈ ಟೈಮಲ್ಲಿ ನೀವು ಮೆಡಿಕಲ್ ಸಂಬಂಧಪಟ್ಟಿದ್ದು ಏನಾದರೂ ಜಾಬ್ ಮಾಡಿದೆ ಇಲ್ಲ ಬಿಸ್ನೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮೆಡಿಕಲ್ ಸಂಬಂಧಪಟ್ಟಿದ್ದು, ಟ್ರಾವೆಲ್ ಸಂಬಂಧಪಟ್ಟಿದ್ದು, ರಿಸರ್ಚ್ ಓರಿಯೆಂಟೆಡು, ಸಿನಿಮಾ ಮತ್ತು travel industry, IT company, software, main ಜ್ಯೋತಿಷ್ಯ, ಸ್ಪಿರಿಚುವಲ್ಲು, ಯೋಗ, ಮೆಡಿಟೇಷನ್, ಇದಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ನೀವು ಇನ್ವಾಲ್ವ್ ಆಗೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನಿಮಗೆ ತುಂಬ ಜನ ಫ್ರೆಂಡ್ಸ್ ಆಗ್ಬೋದು. ಅಂದರೆ ಫ್ರೆಂಡ್ಸ್ ಅಂದರೆ ಇದು ರಿಲಿಜಿಯಸ್ ಸಂಬಂಧಪಟ್ಟಿದ್ದು. ನಿಮಗೆ ಯಾರಾದರೂ ಹೊಸದಾಗಿ ಕ್ರಿಶ್ಚಿಯನ್ಸು ಇಲ್ಲ ಮುಸ್ಲಿಮ್ಸ್ ಅವರು ಫ್ರೆಂಡ್ಸ್ ಜಾಸ್ತಿ ಹೆಚ್ಚಾಗ್ಬೋದು. ಅವ್ರ ಜೊತೆ ಅವರು ಇವಾಗ ಈ ಮುಸ್ಲಿಮ್ಸ್ ಅವರು ಕ್ರಿಶ್ಚಿಯನ್ಸ್ ಅವರು ಅವ್ರ ಸಂಪ್ರದಾಯ ಪ್ರಕಾರ ಸಮ್ ಫೆಸ್ಟಿವಲ್ ಹಬ್ಬ ಮಾಡ್ತಿರ್ತಾರಲ್ವಾ, ರಂಜಾನು ಸಮ್ ಏನೋ ಇರುತ್ತಲ್ವಾ, ಅದ್ರಾಗೆ ನಿಮ್ಮನ್ನ ಇನ್ವೈಟ್ ಮಾಡ್ಬೋದು. ಅವ್ರ ಮದುವೆಗೆ, ಅವ್ರ ಫಂಕ್ಷನ್ಗೆ ನಿಮ್ಮನ್ನ ಕರಿಬೋದು. ಅಲ್ಲಿ ಸ್ವಲ್ಪ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ. ಸೊ ಆದಷ್ಟು ಕ್ರಿಶ್ಚಿಯನ್, ಮುಸ್ಲಿಂ ಈ ಎರಡು ರಿಲಿಜಿಯಸ್ ಸಂಬಂಧಪಟ್ಟಿರೋ ವಿಚಾರದಲ್ಲಿ ನೀವು ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಆದ್ರೆ ಅವ್ರನ್ನೇನಾದ್ರೂ ನೀವು ಬೈಯೋದು, ನೆಗೆಟಿವ್ ಆಗಿ ಅವ್ರ ಬಗ್ಗೆ ಏನಾದ್ರು ಪ್ರಚಾರ ಮಾಡೋದ್ರಿಂದ ನಿಮ್ಗೆ ನೆಗೆಟಿವ್ ಎಫೆಕ್ಟ್ ಆಗ್ಬಿಡುತ್ತೆ. ಸೊ ಆಗದಷ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡದೆ ನಿಮ್ಮ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ, ನಿಮ್ಮ ಲೈಫಲ್ಲಿ ಸ್ವಲ್ಪ ಗುಡ್ ಕರ್ಮ ಚೆನ್ನಾಗಿರುತ್ತೆ ರಾಹು ಕೇತು ಇಂದ. ಅವ್ರನ್ನೇನಾದ್ರೂ ನೆಗೆಟಿವ್ ಆಗಿ ನೀವೇನಾದ್ರೂ ನೆಗೆಟಿವ್ ಆಗಿ ಪೋಸ್ಟ್ ಮಾಡೋದು, ಕಮೆಂಟ್ ಮಾಡೋದು, ಅವ್ರ ಬಗ್ಗೆ ಏನಾದ್ರು ತಪ್ಪಾಗಿ ಕೆಟ್ಟಾಗಿ ಮಾತಾಡೋದ್ರಿಂದ ಈ ರಾಹು ಕೇತು ಗ್ರಹ ಬಂದ್ಬಿಟ್ಟು ನಿಮ್ಗೆ ಡಿಸ್ಟರ್ಬ್ ಮಾಡ್ಬಿಡುತ್ತೆ. ರಾಹು ಅಂದ್ರೆ ಮುಸ್ಲಿಂ ಗ್ರಹ, ಕೇತು ಅಂದ್ರೆ ಕ್ರಿಶ್ಚಿಯನ್ ಗ್ರಹ. ಈ ಎರಡು ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಇದು ಬಿಟ್ಟು ಮೇಯ್ನು ನಿಮ್ಮ ದಶಾಭುಕ್ತಿ ಗೋಚಾರ ಫಲ ಫುಲ್ ಡೀಟೇಲ್ ಆಗಿ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಳ್ಳಿ. ಓವರಾಲ್ ನೋಡ್ಕೊಂಡೆ 2025ರಿಂದ ಆಲ್ಮೋಸ್ಟ್ ಇನ್ನೊಂದು 6-7 ಇಯರ್ಸ್, 2025 ಇದೇ ಮಾರ್ಚ್ 29ನೇ ತಾರೀಕು ಸ್ಟಾರ್ಟ್ ಆಗ್ತಿದೆ. ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ದಿವಸ ಇದೆ. ಈ ಮಾರ್ಚ್ 29ನೇ ತಾರೀಕು ಶನಿ ಗೋಚಾರ ಫಲ ಬರೋದ್ರಿಂದ ಆಲ್ಮೋಸ್ಟ್ 2025, 2026, 27, 28, 29, 30, 2025 ಮಾರ್ಚ್ 29ರಿಂದ ಆಲ್ಮೋಸ್ಟ್ ನಿಮಗೊಂದು 6 ಇಯರ್ 7 ಇಯರ್ಸ್, 6ರಿಂದ 7 ವರ್ಷ ನಿಮ್ಮ ಲೈಫ್ ಚೆನ್ನಾಗಿದೆ ಗೋಚರ ಪ್ರಕಾರ. ಗೋಚರ ಪ್ರಕಾರ ಇನ್ನೊಂದು ಬರೋ 6 ವರ್ಷ 7 ವರ್ಷ 50% ಮಾತ್ರ, 50% ಮಾತ್ರ ನಿಮ್ಮ ಲೈಫ್ ಚೆನ್ನಾಗಿದೆ. ಅಂದ್ರೆ 100% ಚೆನ್ನಾಗಿರೋದಿಲ್ಲ ಅಂದ್ರೆ ಅದಕ್ಕೆ ನಿಮ್ ದಶಾಭುಕ್ತಿ ಚೆಕ್ ಮಾಡ್ಕೊಬೇಕು. ಯಾಕಂದ್ರೆ ದಶಾಭುಕ್ತಿನೇ ನಿಮ್ಮ ಲೈಫ್ನ ರೂಲ್ ಮಾಡೋದು. ನೀವೇನ್ ಕೆಲಸ ಮಾಡ್ಬೇಕು, ನೀವು ಗಾಡಿ ತಕೊಂತೀರಾ, ಮನೆ ಕಟ್ತೀರಾ, ಮದುವೆ ಆಗುತ್ತಾ, ಮಗು ಆಗುತ್ತಾ, ಫಾರಿನ್ ಟ್ರಿಪ್ ಹೋಗ್ತೀರಾ, ಆಸ್ತಿ ಬರುತ್ತಾ, ಇವೆಲ್ಲ ಮೈನ್ ರೂಲ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದ್ದೇನೆ ಲೈಫ್ ಚೆನ್ನಾಗಿರುತ್ತೆ. ನಾನು ಇಷ್ಟೊತ್ತು ಹೇಳಿದ್ದು ಬರೀ ಗೋಚರ ಫಲ 50% ಮಾತ್ರ. 100% ಫುಲ್ ನಿಮ್ ಜಾತಕ ಭವಿಷ್ಯ ಚೆನ್ನಾಗಿರ್ಬೇಕು. ಅದ್ರಾಗೆ ಏನ್ ಪರಿಹಾರ ಮಾಡಬೇಕು, ಏನ್ ರೆಮಿಡೀಸ್ ಮಾಡಬೇಕು, ಏನ್ ಮಾಡಿದ್ರೆ ನಿಮ್ ಲೈಫ್ ತುಂಬಾ ಸಕ್ಸಸ್ಫುಲ್ ಆಗಿ ಹೋಗುತ್ತೆ ಅಂತ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊರಿ. ಫೀಸ್ ಬಂದು ಭವಿಷ್ಯ ಬಗ್ಗೆ ತಿಳ್ಕೊಳಕ್ಕೆ ಫೀಸು 600, 600 ರೂಪಾಯಿ ಇರುತ್ತೆ. ಲೈಫ್ ಟೈಮ್ ಭವಿಷ್ಯ ಅಂದ್ರೆ ಇದ್ರಲ್ಲಿ ನಿಮ್ಗೆ ತುಂಬಾ ಜನಕ್ಕೆ ಡೌಟ್ ಇರುತ್ತೆ, ಭವಿಷ್ಯಗೂ ಲೈಫ್ ಟೈಮ್ ಭವಿಷ್ಯಗೂ ಏನ್ ಡಿಫ್ರೆನ್ಸ್ ಅಂದ್ರೆ, ಲೈಫ್ ಟೈಮ್ ಭವಿಷ್ಯ ತಕೊಂಡೆ ನೀವು ಈ ವರ್ಷ ಪೂರ್ತಿ ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು. ನಿಮಗೆ ನೆಕ್ಸ್ಟ್ ಟೈಮ್ ನೀವು ಏನೇ ಮಾಡಿದ್ರು ಫೀಸ್ ತಕೊಳೋದಿಲ್ಲ, ಫ್ರೀ ಇರುತ್ತೆ. ಈ ವರ್ಷ ಪೂರ್ತಿ ನೀವು ಅದು ಏನ್ ಬೇಕಾದ್ರೂ ಮಾಡ್ಬೋದು. ಇದು ಲೈಫ್ ಟೈಮ್ ಭವಿಷ್ಯ. ಭವಿಷ್ಯ ನಾರ್ಮಲ್ ಆಗಿ ಕಾಮನ್, ಅದ್ರಲ್ಲಿ ಆಲ್ಮೋಸ್ಟ್ ನಿಮಗೆ ಕೆಲಸ, ಆರೋಗ್ಯ, ಮದುವೆ, ಮಕ್ಕಳು, ಎಜುಕೇಶನ್ ಎಲ್ಲ ಕವರ್ ಮಾಡ್ಬಿಡ್ತೀನಿ.
ಮತ್ತೆ ನಾವು ನಿಮಗೆ PDF ಬಂದ್ಬಿಟ್ಟು 3 ಪೇಜ್ ಇಲ್ಲ 4 ಪೇಜ್ ಮಾತ್ರ, 3 ಪೇಜ್ ಇಲ್ಲ 4 ಪೇಜ್ ಮಾತ್ರ PDF ಕಳಿಸ್ತೀವಿ. ಅದಾಗಿ ನಿಮ್ಮ ರಾಶಿ, ಕುಂಡ್ಲಿ, ದಶಾ, ಭುಕ್ತಿ, ಟೈಮಿಂಗ್ ಇದು ಮಾತ್ರ ಕಳಿಸ್ತೀರಿ. ಬೇರೆ ಎಲ್ಲ ಫುಲ್ ಡೇಟ್ ಎಲ್ಲ ನಾನು ಫೋನಲ್ಲೇ ಮಾತಾಡೋದು, ಫೋನಲ್ಲೇ ಆಲ್ಮೋಸ್ಟ್ ಎಲ್ಲ ಕಳಿಸ್ಕೊಡ್ತೀನಿ. ನಿಮ್ಗೇನಾದರೂ ಎಕ್ಸ್ಟ್ರಾ ಬೇಕಂದ್ರೆ ವಾಯ್ಸ್ ಮೆಸೇಜು ಇಲ್ಲ ಮೆಸೇಜ್ ಮುಖಾಂತರ ಕಳಿಸ್ಕೊಡ್ತೀನಿ, ಅದನ್ನು ಮಾತ್ರ ಫಾಲೋ ಮಾಡಿ ಸಾಕು. ಸೋಮವಾರದಿಂದ ಶನಿವಾರವರೆಗೂ ಬೆಳಗ್ಗೆ 9:30ರಿಂದ ಸಂಜೆ 6 ಗಂಟೆವರೆಗೂ ಭವಿಷ್ಯ ಹೇಳ್ತೀನಿ. ಸಂಡೇ ಜ್ಯೋತಿಷ್ಯ ಹೇಳೋದಿಲ್ಲ. ಸೊ ನಿಮ್ಗೆ ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿರಾ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, thank you so much.